ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕುಟುಂಬದ ಪ್ರಬಂಧ, ಕುಟುಂಬದ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ. ಮಾನವರಲ್ಲಿ ಒಂದು ಕುಟುಂಬವು ರಕ್ತ ಸಂಬಂಧ, ಹೊಂದಾಣಿಕೆ ಅಥವಾ ಸಹವಾಸದಿಂದ ಒಟ್ಟಾಗಿರುವ ಒಂದು ಗುಂಪು ಎಂದು ಹೇಳಬಹುದು. ಕುಟುಂಬವು ಸಮಾಜದ ಬಹುಮುಖ್ಯ ಅಂಗವಾಗಿದೆ. ಬಹಳಷ್ಟು ಸಂದರ್ಭಗಳಲ್ಲಿ ಮಕ್ಕಳು ಜನರೊಂದಿಗೆ ಬೆರೆತು ಸಾಮಾಜಿಕವಾಗಿ ಸಮರ್ಥರಾಗಲು ಕುಟುಂಬವೊಂದು ಅಗತ್ಯ ಸಂಸ್ಥೆಯಾಗಿ ನಿಲ್ಲುತ್ತದೆ. ಭಾರತದ ಇತಿಹಾಸ ಹಾಗೂ ಸಂಸ್ಕೃತಿಯನ್ನು ಅವಲೋಕಿಸಿದಾಗ ಕುಟುಂಬವನ್ನು ಅವಿಭಕ್ತ ಹಾಗೂ ವಿಭಕ್ತ ಎಂದು ವರ್ಗೀಕರಿಸಬಹುದು. ವಿದೇಶಿ ಸಂಸ್ಕೃತಿಯ ಪ್ರಭಾವದಿಂದಾಗಿ ಇತ್ತೀಚೆಗೆ ಏಕಪೋಷಕ ಕುಟುಂಬವೊಂದು ನಿರ್ಮಾಣವಾಗಿದೆ. ಕುಟುಂಬಗಳು ಸಂಪ್ರದಾಯಗಳು ಮತ್ತು ಮೌಲ್ಯಗಳ ಮೂಲಾಧಾರವಾಗಿದೆ. ಕುಟುಂಬವು ಕೆಲವು ಸಂಬಂಧಿತ ವ್ಯಕ್ತಿಗಳ ಗುಂಪಿಗಿಂತ ಹೆಚ್ಚು. ಇದು ಪರಸ್ಪರ ನಂಬಿಕೆ, ಪ್ರೀತಿ ಮತ್ತು ಹಂಚಿಕೊಂಡ ಅನುಭವಗಳ ಮೇಲೆ ನಿರ್ಮಿಸಲಾಗಿದೆ. ಮುರಿಯಲಾಗದ ಬಂಧವನ್ನು ಪ್ರತಿನಿಧಿಸುತ್ತದೆ. ನಮ್ಮ ಕುಟುಂಬವು ನಮ್ಮ ಆರಂಭಿಕ ನೆನಪುಗಳಿಂದ ನೆನಪುಗಳಿಂದ ನಮ್ಮ ಜೀವನದ ಪ್ರಮುಖ ಮೈಲುಗಲ್ಲುಗಳವರೆಗಿನ ನಿರಂತರ ಮಾರ್ಗದರ್ಶಿ ಶಕ್ತಿಯಾಗಿ ಉಳಿದಿದೆ. ಅವರು ನಮ್ಮ ಪಾತ್ರವನ್ನು ರೂಪಿಸುವ ಮೌಲ್ಯಗಳನ್ನು ಮತ್ತು ನಮ್ಮ ಬೇರುಗಳಲ್ಲಿ ನಮ್ಮನ್ನು ನೆಲೆಸುವ ಸಂಪ್ರದಾಯಗಳನ್ನು ನಮ್ಮಲ್ಲಿ ತುಂಬುತ್ತಾರೆ. ಕುಟುಂಬಗಳು ಹಂಚಿದ ಆಚರಣೆಗಳ ಸಂತೋಷದಿಂದ ಸಾಮಾಯಿಕ ಸಾಮೂಹಿಕ ದುಃಖದಲ್ಲಿ ಕಂಡುಬರುವ ಸಾಂತ್ವನದವರೆಗೆ ಸೌಕರ್ಯದ ಧಾಮವನ್ನು ಒದಗಿಸುತ್ತದೆ. ಅವರು ನಮ್ಮನ್ನು ಬೇಷರತ್ತಾಗಿ ಸ್ವೀಕರಿಸುವ, ಅರ್ಥ ಮಾಡಿಕೊಳ್ಳುವ ಮತ್ತು ಪ್ರೀತಿಸುವ ವಾತಾವರಣವನ್ನು ನೀಡುತ್ತದೆ. ಇನ್ನು ಕುಟುಂಬವು ನಾವು ದಾರಿ ತಪ್ಪಿದಾಗ ನಮ್ಮನ್ನು ನಿರ್ದೇಶಿಸುವ ದಿಕ್ಸೂಚಿಯಾಗಿದೆ. ಜೀವನದ ಬಿರುಗಾಳಿಗಳ ಸಮಯದಲ್ಲಿ ನಮ್ಮನ್ನು ಹಿಡಿದಿಟ್ಟುಕೊಳ್ಳುವ ಆಧಾರವಾಗಿದೆ ಮತ್ತು ನಾವು ನಮ್ಮ ಭವಿಷ್ಯವನ್ನು ನಿರ್ಮಿಸುವ ಅಡಿಪಾಯವಾಗಿದೆ. ಇದಾಗಿ ಉಪಸಂಹಾರ. ನಮ್ಮ ಕುಟುಂಬವು ನಮಗೆ ಮಾತನಾಡಲು, ನಗಲು ಮತ್ತು ಹಂಚಿಕೊಳ್ಳುವ ಕಲಿಸುತ್ತದೆ. ಪ್ರತಿಯೊಂದು ಕುಟುಂಬವು ಸದಸ್ಯರು ದೊಡ್ಡವರು ಅಥವಾ ಚಿಕ್ಕವರು ನಮ್ಮ ಜೀವನದಲ್ಲಿ ವಿಶಿಷ್ಟವಾದ ಪಾತ್ರವನ್ನು ಹೊಂದಿದ್ದಾರೆ. ಕುಟುಂಬಗಳು ನಮಗೆ ಹಿಂದಿನ ಕಥೆಯನ್ನು ಹೇಳುತ್ತವೆ ಮತ್ತು ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಕಲಿಸುತ್ತದೆ. ನಾವು ಸಾಧಿಸಿದಾಗ ಕುಟುಂಬಗಳು ನಮ್ಮನ್ನು ಹುರಿದುಂಬಿಸುತ್ತದೆ ಮತ್ತು ನಾವು ಬಿದ್ದಾಗ ನಮ್ಮನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಅಂತ ಹೇಳ್ತಾ ಈ ಒಂದು ಕುಟುಂಬದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.